ಇಲ್ಲಿ ಮೆನ್ಷನ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಬೈ ಮಾಡಿರೋ date seventeen eight two thousand twenty five. ಅಂದ್ರೆ ಒಂದು ಇಪ್ಪತ್ತು ದಿನ ಮುಂಚೆನೆ ಆ ಫೋನನ್ನ ಯಾರೋ ಬಳಸಿದ್ದಾರೆ. ಬಳಸಿರೋ ಫೋನನ್ನ ಹೊಸದಾಗಿ ಸೀಲ್ ಮಾಡಿ ನನಗೆ ಕೊಟ್ಟಿದೆ ಫ್ಲಿಪ್ಕಾರ್ಟ್ ಥ್ರೂ. ಕೊನೆಗೆ ಎಕ್ಸ್ಚೇಂಜೇ ಇರೋದಿಲ್ಲ ಫೋನ್ದು ಕೂಡ. ಅಂತ ಆಪ್ಷನ್ಗಳನ್ನ ಅವ್ರು ಇಟ್ಕೊಂಡಿದ್ದಾರೆ. ಪಾಲಿಸಿ ಮೆನ್ಷನ್ ಮಾಡಿದೀವಿ ಸರ್, ನೀವು ನೋಡಿಲ್ಲ, ನಿಮ್ ತಪ್ಪು ಅಂತ ಹೇಳ್ಬಿಡ್ತಾರೆ. ನಮಸ್ಕಾರ ವೀಕ್ಷಕರೇ, ಎಲ್ಲದರಲ್ಲೂ ಮೋಸ ಅನ್ನೋದು ಆಗೋದಕ್ಕೆ ಶುರುವಾಗಿದೆ. Even e commerce, Flipkart, Amazon, ಬೇರೆ ಬೇರೆ onlineshopping ಎಲ್ಲ ಮಾಡ್ತೀವಿ. ರೀಸೆಂಟ್ ಆಗಿ ನಾನು ಫೇಸ್ ಮಾಡಿದ್ದನ್ನೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಫ್ಲಿಪ್ಕಾರ್ಟ್ ಅಲ್ಲೂ ಕೂಡ ಯೂಸ್ ಮಾಡಿರೋ ಪ್ರಾಡಕ್ಟ್ಸ್ಗಳು ಎಷ್ಟೆಷ್ಟೋ ಜನ ರಿಸೀವ್ ಮಾಡಿದೀವಿ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಕಡಿಮೆ ಆಗಿತ್ತು. ಮೊದಲು ಬರ್ತಾ ಇತ್ತು, ಕಲ್ಲೆಲ್ಲ ಕಳಿಸ್ಬಿಡೋರು, ಕಬ್ಬಿಣದ ಪೀಸ್ ಎಲ್ಲ ಕಳಿಸ್ಬಿಡೋರು. ಇತ್ತೀಚಿನ ದಿನದಲ್ಲಿ ಇಂಥದ್ದೊಂದು ನಡೆದಿದೆ. ಈವನ್ ನಾನು ಫೇಸ್ ಮಾಡಿದ್ದನ್ನ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ರೀಸೆಂಟ್ ಆಗಿ ನಾನು ನನ್ನ ಫೋನನ್ನ ಎಕ್ಸ್ಚೇಂಜ್ ಮಾಡೋಣ ಅಂತ ಹೇಳಿ ಆನ್ಲೈನ್ಗೆ ಎಕ್ಸ್ಚೇಂಜ್ ಆಗ್ತೆ ಫ್ಲಿಪ್ಕಾರ್ಟ್ ಅಲ್ಲಿ ಫೋನನ್ನ ಬೈ ಮಾಡಿದೆ. ನನ್ನ ಫೋನನ್ನ ಹಿಂದೆ ತೋರಿಸ್ತಾ ಇದ್ದೀನಿ ನೋಡಿ, ಟ್ಯಾಕ್ಸ್ ಇನ್ವಾಯ್ಸ್ ಬಿಲ್ ತೋರಿಸ್ತಾ ಇದ್ದೀನಿ. ಸುಮಾರು ಏಳೂವರೆ ಸಾವಿರಕ್ಕೆ ಎಕ್ಸ್ಚೇಂಜ್ ಆಗ್ತದೆ, ಏಳು ಸಾವಿರದ ಇನ್ನೂರ ಐವತ್ತು ರೂಪಾಯಿಗೆ. ಹೊಸ ಫೋನ್ ಒಂದು ಇಪ್ಪತ್ತು ಸಾವಿರ ಆ ಫೋನನ್ನ ತಗೊಂಡೆ. ಫೋನನ್ನ ತಗೊಂಡಿದ್ದು ಫ್ಲಿಪ್ಕಾರ್ಟ್ ಅಲ್ಲಿ ಡೀಟೇಲ್ಸ್ ಅಲ್ಲೇ ತೋರಿಸ್ತಾ ಇದೆ. ಬಿಲ್ ನಂಬರ್ ಇದೆ, ಇನ್ವಾಯ್ಸ್ ನಂಬರ್ ಇದೆ, ಪ್ಲಸ್ ಎಲ್ಲಿಂದ ಸೆಲ್ ಆಗಿದೆ ಅಂತಾನೂ ಇದೆ. ಫಸ್ಟ್ ಉಲ್ಬೇರಿಯಾ ವೆಸ್ಟ್ ಬೆಂಗಾಲ್ ಇಂದ ಆ ಫೋನನ್ನ ಸೆಲ್ ಮಾಡಿದ್ದಾರೆ. ನನಗೆ Nice Photo Makers Private Limited ಇವ್ರು ಸೆಲ್ ಮಾಡಿದ್ದಾರೆ. ಈ phone OnePlus Nord C E four one twenty eight G B. ಅದರಲ್ಲೂ ಏನು OPEN BOX DELIVERY ಅಂದ್ರೆ ನನ್ನ ಮುಂದೆನೆ ಬಾಕ್ಸ್ ಓಪನ್ ಮಾಡ್ತಾನೆ, ಅಲ್ಲಿ ತನಕ ಬಾಕ್ಸ್ ಓಪನ್ನೇ ಆಗಿರೋದಿಲ್ಲ. ಅಂದ್ರೆ ಎಲ್ಲಿಂದ ಫ್ಯಾಕ್ಟ್ರಿಯಿಂದ ಡೈರೆಕ್ಟ್ ಆಗಿ ನನಗ್ ಬಂದಿರುವಂತ ಫೋನು, ಬಟ್ ಸೆಲ್ಲರ್ ಯಾರೋ ಒಬ್ರು ಇದ್ದಾರೆ, ಆ ಸೆಲ್ಲರ್ ಹತ್ರ ಹೋಗಿ ಆ ಸೆಲ್ಲರ್ ಇಂದ ನನಗ್ ಬಂದಿರೋ ಫೋನು. ಇಲ್ಲಿ ಫ್ಲಿಪ್ಕಾರ್ಟ್ ಇ ಕಾಮರ್ಸ್ ತರ ವರ್ಕ್ ಮಾಡುತ್ತೆ. ಅಂದ್ರೆ ಮೊಬೈಲ್ ನ ಒಬ್ಬರಿಂದ ಇನ್ನೊಬ್ರಿಗೆ ತಗೊಬಂದು ಕೊಡುತ್ತೆ. ಫ್ಯಾಕ್ಟ್ರಿಯಿಂದ ಸೆಲ್ಲರ್ ತಗೊಂಡಿರ್ತಾನೆ, ಸೆಲ್ಲರ್ ಇಂದ ನಮಗ್ ಬರುತ್ತೆ ವಿತ್ ಡಿಸ್ಕೌಂಟು. ಇಪ್ಪತ್ ಸಾವಿರ ರೂಪಾಯಿ ಫೋನ್ ಏನೋ ತಗೊಂಡೆ. ಆ ಫೋನ್ ಅನ್ನ ತಗೊಂಡಾದ್ಮೇಲೆ ಓಪನ್ ಮಾಡಿದ್ರೆ ಅನ್ಲಾಕ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ಸೆಟ್ಟಿಂಗ್ ಮಾಡೋದಕ್ಕೆ ಹೋದ್ರೆ ಆಲ್ರೆಡಿ ಫೋನ್ ಯೂಸ್ ಆಗಿದೆ. ನನ್ ಮುಂದೆ ಡೆಲಿವರಿ ಏಜೆಂಟು ಬಾಕ್ಸ್ ನ ಓಪನ್ ಮಾಡ್ದ, ಕವರ್ನ ಓಪನ್ ಮಾಡ್ದ, ರ್ಯಾಪರ್ ಓಪನ್ ಮಾಡ್ದ, ಮೊಬೈಲ್ ಚೆಕ್ ಮಾಡ್ಕೊಳ್ಳಿ ಅಂತ ಕೊಟ್ಟ. ಎಲ್ಲ ಚೆಕ್ ಮಾಡಿದಾಗ ಹೊಸ ಮೊಬೈಲು. ಆದ್ರೆ ಓಪನ್ ಮಾಡೋದಕ್ಕೆ ಹೋದ್ರೆ, ಸೆಟ್ ಮಾಡೋದಕ್ಕೆ ಹೋದ್ರೆ ಯೂಸ್ ಮಾಡಿರೋ ಫೋನು ಪ್ಯಾಟ್ರನ್ ಲಾಕ್ ಆಗಿದೆ, ಇಮೇಲ್ I D already ಅದರಲ್ಲಿ ಆಡ್ ಆಗಿದೆ. ಅಂದ್ರೆ ವೆಸ್ಟ್ ಬೆಂಗಾಲ್ ಅಲ್ಲಿ ಯಾರೋ ಯೂಸ್ ಮಾಡಿರೋ ಫೋನು ನನಗೆ ಮತ್ತೆ ಹೊಸ ಫೋನು ಅಂತ ಪ್ಯಾಕೇಜಿಂಗ್ ಆಗಿ ಬಂದಿದೆ ಫ್ಲಿಪ್ಕಾರ್ಟ್ ಥ್ರೂ. ಇದು ಸಾಧ್ಯನಾ ಅಂತ ಫ್ಲಿಪ್ಕಾರ್ಟ್ ಅವರು ಫೋನ್ ಮಾಡಿ ಕೇಳಿದ್ರೆ ಅವ್ರು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಇದು ಹೊಸ ಫೋನು, ನಿಮ್ಗೇನೋ ಸೆಟ್ಟಿಂಗ್ ಮಾಡೋದಕ್ಕೆ ಬಂದಿಲ್ಲದೆ ಇರ್ಬೋದು, ಕಾಂಟ್ಯಾಕ್ಟ್ ಮಾಡಿ ಯಾರನ್ನ ಸರ್ವಿಸ್ ಸೆಂಟರ್ಗೆ ಹೋಗಿ ಅಂದ್ರು. ನಾನು ಅಲ್ಲಿಂದ ಸರ್ವಿಸ್ ಸೆಂಟರ್ಗೆ ಒಂದ್ ಮೂರ್ ಸಲ ವಿಸಿಟ್ ಮಾಡಿರ್ಬೋದು. ಈ ತರ ಪ್ರಾಬ್ಲಮ್ ಇದೆ, ಈ ತರ ಪ್ರಾಬ್ಲಮ್ ಇದೆ. ಸರ್ವಿಸ್ ಸೆಂಟರ್ ಒಂದೇ ಮಾತು ಹೇಳ್ತಾರೆ, ಇಲ್ಲಿ ಮೆನ್ಷನ್ ಮಾಡಿ ಹೇಳ್ತಾರೆ ನೋಡಿ, ಈ ಫೋನನ್ನ twenty five two thousand twenty five seven twenty eight ಅಂದ್ರೆ ನಾನು ತಗೊಳ್ಳೋದಕ್ಕೆ ಇಪ್ಪತ್ತು ದಿನ ಮುಂಚೆನೆ ಯೂಸ್ ಮಾಡಿದ್ದಾರೆ ಅಂತ ಸರ್ವಿಸ್ ಸೆಂಟ್ರಲ್ ಹೇಳ್ತಾ ಇದ್ದಾರೆ. ಡೇಟ್ ಇಲ್ಲಿ ಮೆನ್ಷನ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಬೈ ಮಾಡಿರೋ date seventeen eight two thousand twenty five ಅಂದ್ರೆ ಒಂದು ಇಪ್ಪತ್ತು ದಿನ ಮುಂಚೆನೆ ಆ ಫೋನನ್ನ ಯಾರೋ ಬಳಸಿದ್ದಾರೆ. ಬಳಸಿರೋ ಫೋನನ್ನ ಹೊಸದಾಗಿ ಸೀಲ್ ಮಾಡಿ ನನಗೆ ಕೊಟ್ಟಿದೆ ಫ್ಲಿಪ್ಕಾರ್ಟ್ ಥ್ರೂ. ಇದನ್ನ ಫ್ಲಿಪ್ಕಾರ್ಟ್ ಅವ್ರಿಗೆ ಹೇಳಿದ್ರೆ ಅವರು ನಂಬೋದಕ್ಕೆ ರೆಡಿನೇ ಇಲ್ಲ. First of all One Plus service centre ಈ ತರ ಲೆಟರ್ ಕೊಡೋದಕ್ಕೆ ಅವರು ರೆಡಿ ಇಲ್ಲ. ಒಂದ್ ನಾಲ್ಕೈದು ಸಲ ಸುತ್ತಿ ಅವ್ರ ಹತ್ರ ಎಲ್ಲ ನೆಗೋಸಿಯೇಷನ್ ಮಾಡಿದ್ರು ಕೂಡ ಫ್ಲಿಪ್ಕಾರ್ಟ್ ಅವ್ರು ಒಂದೇ ಮಾತು ಹೇಳ್ತಾರೆ, ಇಲ್ಲ ನಾವು ಕೊಟ್ಟಿರೋದು ಹೊಸ ಮೊಬೈಲ್ ಅಂತಾನೆ ಹೇಳ್ತಾರೆ. ಇಲ್ಲ ಇದು ವರ್ಕ್ ಆಗ್ತಾ ಇಲ್ಲ ಅಂದ್ರೆ ಸರ್ವಿಸ್ ಸೆಂಟರ್ಗೆ ಹೋಗಿ ಅಂತಾರೆ. ಸರ್ವಿಸ್ ಸೆಂಟರ್ಗೆ ಹೋದ್ರೆ ಸರ್ ಇದು ಯಾಕೆ ಲಾಕ್ ಆಗಿದೆಯೋ ಗೊತ್ತಿಲ್ಲ, ಏನಾದ್ರೂ ಇಲ್ಲಿಗಲ್ ಆಕ್ಟಿವಿಟಿಗೆ ಬಳಕೆ ಆಗಿದ್ಯಾ, ಪೊಲೀಸ್ ಅವ್ರು ಏನಾದ್ರು ಬ್ಲಾಕ್ ಮಾಡಿದಾರಾ, ಆ ತರ ಏನಾದ್ರು ಕೇಸಸ್ ಇದ್ರೆ ಅನ್ಲಾಕ್ ಮಾಡಿದ್ರೆ ಇಶ್ಯೂ ಆಗುತ್ತೆ, ಇಲ್ಲಿ ಫ್ಲಿಪ್ಕಾರ್ಟ್ ಅವ್ರಿಗೆ ರಿಟರ್ನ್ ಕೊಡಿ ಅಂತಾರೆ. ಫ್ಲಿಪ್ಕಾರ್ಟ್ ಅವ್ರಿಗೆ ರಿಟರ್ನ್ ಕೊಡೋಣ ಅಂದ್ರೆ ಅವರು ವಾಪಸ್ ತಗೊಳ್ಳೋದು ರೆಡಿ ಇಲ್ಲ. ಏನ್ ಮಾಡ್ಬೇಕು? ಸ್ವಲ್ಪ ಅಲ್ಪ ಸ್ವಲ್ಪ ಗೊತ್ತಿರೋರು ನಮ್ಮಂತವ್ರು ಇಲ್ಲಿ ಇಲ್ಲಿ ಓಡಾಡ್ತೀವಿ, ಫ್ಲಿಪ್ಕಾರ್ಟ್ ಹತ್ರ ಮಾತಾಡ್ತೀವಿ, ಇಲ್ಲ ಸರ್ವಿಸ್ ಸೆಂಟರ್ಗೆ ಹೋಗಿ ಮಾತಾಡ್ತೀವಿ. ಏನು ಗೊತ್ತಿಲ್ಲದೆ ಇರೋರು ಏನ್ ಮಾಡ್ಬೇಕು? ಫ್ಲಿಪ್ಕಾರ್ಟ್ ಅಲ್ಲೇ ಈ ತರ ಮೋಸ ಆದ್ರೆ, ನಾವು ನಂಬ್ಕೊಂಡಿರುವಂತ ಆನ್ಲೈನ್ ಇ ಕಾಮರ್ಸ್ ಗಳಲ್ಲೇ ಈ ತರ ಮೋಸ ಆದ್ರೆ ಗೊತ್ತಿಲ್ಲದೆ ಇರೋ ಜನ ಏನ್ ಮಾಡ್ಬೇಕು? ಒಂದ್ಸಲ ಯೋಚನೆ ಮಾಡ್ಲೇಬೇಕಲ್ಲ. ಫ್ಲಿಪ್ಕಾರ್ಟ್ ಅಲ್ಲೂ ಮೋಸ ಮಾಡೋದಕ್ಕೆ ಮೊದ್ಲು ಮಾಡ್ತಾ ಇದ್ರೆ ನಿಂತೋಗಿತ್ತು. ಈಗ ಇತ್ತೀಚಿನ ದಿನಗಳಲ್ಲಿ ಹೊಸಾದು ಅಂತ ಹೇಳಿ ಬಾಕ್ಸ್ ಪ್ಯಾಕಿಂಗ್ ನಮ್ ಕಣ್ ಮುಂದೆ ಓಪನ್ ಮಾಡಿದ್ರು ಅದ್ರಲ್ಲಿರೋದು ಯೂಸ್ ಆಗಿರೋದೆ, ಇಲ್ಲಿಗಲ್ ಆಕ್ಟಿವಿಟಿಗೆ ಬಳಕೆ ಆಗಿರೋ ಚಾನ್ಸಸ್ ಇರುತ್ತೆ ಅಂತ ಸರ್ವಿಸ್ ಸೆಂಟರ್ ಅಲ್ಲಿ ಹೇಳ್ಬಿಟ್ರು. ಇದನ್ನ ಫ್ಲಿಪ್ಕಾರ್ಟ್ ಅವ್ರಿಗೆ ಹೇಳಿದ್ರೆ ಅವ್ರು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಅದನ್ನೇ ಹೇಳ್ತಾ ಇದ್ದೀನಿ. ನಾನು ಬೈ ಮಾಡಿದ್ದು seventeen eight two thousand twenty five, ಅದಕ್ಕೆ ಮುಂಚೆ ಅಂದ್ರೆ twenty eight seven two thousand twenty five ಅಲ್ಲಿ ಈ ಮೊಬೈಲು, ಹೊಸ ಮೊಬೈಲು ಆಲ್ರೆಡಿ ಯೂಸ್ ಆಗಿತ್ತು. ಅದನ್ನ ಮತ್ತೆ ರೀಪ್ಯಾಕಿಂಗ್ ಮಾಡಿ ನನಗೆ ಕೊಟ್ಟಿದ್ದಾರೆ. ಆದ್ರೆ ಅಲ್ಲಿ ಅವ್ರು ಮರ್ತಿರೋದೇನು, ಆ pattern lock email I D ಹಾಕಿರೋದನ್ನ ತೆಗಿಯೋದನ್ನ ಮರ್ತು ಬಿಟ್ಟು ಹಾಗೆ ಪ್ಯಾಕೇಜಿಂಗ್ ಮಾಡಿ ನನಗೆ ಕಳ್ಸಿದ್ದಾರೆ. ಅವಾಗ್ಲೇ ನಮಗ್ ಗೊತ್ತಾಯ್ತು. ಎಷ್ಟೋ ಜನಕ್ಕೆ ಈ ತರ ಮೊಬೈಲ್ಗಳು ರಿಸೀವ್ ಮಾಡ್ತಾ ಇರ್ತೀವಿ, ಯೂಸ್ ಆಗಿರ್ಬೋದು, ಬೇರೆ ಆಕ್ಟಿವಿಟಿಗೆ ಬಳಕೆ ಆಗಿರ್ಬೋದು, ನಮಗ್ ಗೊತ್ತಿಲ್ಲ, ನಾವು ಬಳಸ್ತಾ ಇದ್ದೀವಿ. ಅದ್ರಲ್ಲಿರುವಂತ ವಿಷಯಗಳು ಇಲ್ಲ, ಅದ್ರಲ್ಲಿ ಯಾವ್ದಾದ್ರು ಹ್ಯಾಕಿಂಗ್ ಡಿವೈಸ್ ಹಾಕಿ ನಮ್ಮ ಮೊಬೈಲ್ನ ಅಂದ್ರೆ ನಾವು ಹಾಕುವಂತ ಡೇಟಾಗಳನ್ನ ಟ್ರ್ಯಾಕ್ ಮಾಡೋದಕ್ಕೂ ಪ್ಲಾನ್ ಮಾಡಿರ್ಬೋದು. ವೆಸ್ಟ್ ಬೆಂಗಾಲ್ ಇಂದ ಬಂದಿರೋ ಮೊಬೈಲ್ ಆಗಿರೋದ್ರಿಂದ ನಮ್ಗೆ ಗೊತ್ತಿರೋದಿಲ್ಲ ಇಂಥದ್ದೆಲ್ಲ ನಡೆದಿರುತ್ತೆ. ಹೊಸ ಮೊಬೈಲು ಅಂತ ನಾವು ಬ್ರಾಂಡೆಡ್ ಮೊಬೈಲು ತಗೊಂಡಿರ್ತೀವಲ್ಲ, ಅಂಥದ್ದನ್ನ ಓಪನ್ ಮಾಡಿ ಅದ್ರಲ್ಲಿ ಏನಾದ್ರು ಹ್ಯಾಕಿಂಗ್ ಡಿವೈಸ್ ಹಾಕಿ ನಾವು ಬಳಸ್ತಾ ಇರೋ ಡೇಟಾಗಳೆಲ್ಲ ಟ್ರ್ಯಾಕ್ ಮಾಡೋ ಕೆಲಸ ಮಾಡಿರ್ಬೋದಲ್ಲ, ಅಂತ ಚಾನ್ಸಸ್ ಇರುತ್ತೆ ಅಂತಾನೆ ಸರ್ವಿಸ್ ಸೆಂಟರ್ ಅವ್ರು ಹೇಳಿದ್ದು. ಏನಕ್ಕೆ ಅಂದ್ರೆ one month before activation date ಗೊತ್ತಾಗುತ್ತೆ I M E ನಂಬರ್ಗೆ ಇಮೇಲ್ I D ಆಗ್ತಾ ಇದ್ದಾಗೆ. ಆ ಬೇಸಲ್ಲಿ ಈ I M E number already one twenty days before use ಆಗಿತ್ತು. ಅದಾದ್ಮೇಲೆ ರೀಪ್ಯಾಕೇಜಿಂಗ್ ಮಾಡಿ ನನಗೆ ಡೆಲಿವರಿ ಕೊಟ್ಟಿದ್ರು. ಇದ್ರನ್ನ ಫ್ಲಿಪ್ಕಾರ್ಟ್ ಅವ್ರ ಜೊತೆ ಎಷ್ಟೇ ಸಲ ನೆಗೋಷಿಯೇಷನ್ ಮಾಡಿದ್ರು ಕೊನೆಗೆ ಒಪ್ಕೊಳ್ದೆ ಈ ಸರ್ವಿಸ್ ಶೀಟ್ ಎಲ್ಲ ತಗೊಬಂದು ಫ್ಲಿಪ್ಕಾರ್ಟ್ಗೆ ಮೇಲೆಲ್ಲ ಮಾಡಿ ಒಂದು ವಾರ ಒದ್ದಾಡ್ಬೇಕಾಯ್ತು ಈ ಕೆಲ್ಸಕ್ಕೋಸ್ಕರ. ಕೊನೆಗೆ ಅವ್ರು ಅಕ್ಸೆಪ್ಟ್ ಮಾಡಿದ್ರು, ಹೌದು ನಾವು ತಗೊಳ್ತಾ ಇದೀವಿ ರಿಟರ್ನ್ ಅಂತ. ಆದ್ರೂ ಅವ್ರು ಮಾಡಿದ್ ಏನ್ ಕೆಲ್ಸ, ರಿಟರ್ನ್ ತಗೊಂಡ್ರು, ದುಡ್ಡು ಮಾತ್ರ ನಮ್ಮ ಅಕೌಂಟ್ಗೆ ಹಾಕ್ಲಿಲ್ಲ.
ವ್ಯಾಲೆಟ್ಗೆ ಹಾಕೊಂಡ್ರು, ಫ್ಲಿಪ್ಕಾರ್ಟ್ ವ್ಯಾಲೆಟ್ಗೆ ಹಾಕೊಂಡ್ರು. ಈ ಏಳು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಏನಿದೆ ಫ್ಲಿಪ್ಕಾರ್ಟ್ ವ್ಯಾಲೆಟ್ಗೆ ಹಾಕೊಂಡ್ರು. ಅಂದ್ರೆ ಎಕ್ಸ್ಚೇಂಜ್ ತಗೊಂಡೋಗಿದ್ದು ಮೊಬೈಲು ಹೋಯ್ತು, ಈ ಮೊಬೈಲು ಹೋಯ್ತು, ದುಡ್ಡು ಫ್ಲಿಪ್ಕಾರ್ಟ್ ಅಲ್ಲಿ ಲಾಕ್ ಆಯ್ತು, ಬೇರೆದಕ್ಕೆ ಬಳಸೋದಕ್ಕೆ ಆಗೋದೇ ಇಲ್ಲ ಅನ್ನೋ ಹಾಗೆ ಫ್ಲಿಪ್ಕಾರ್ಟ್ ಅವರು ಲಾಕ್ ಮಾಡಿದ್ರು. ನನ್ನ ದುಡ್ಡನ್ನ ನನಗೆ ಕೊಡಿ ಅಂದ್ರೆ ಕೊಡೋದಕ್ಕೆ ರೆಡಿ ಇಲ್ಲ. ಅಟ್ಲೀಸ್ಟ್ ಬೇಡಪ್ಪ, ನನ್ನ ಹತ್ರ ತಗೊಂಡೋಗಿದ್ ಮೊಬೈಲ್ ಆದ್ರೂ ಎಕ್ಸ್ಚೇಂಜ್ ತಗೊಂಡೋಗಿದ್ ಮೊಬೈಲ್ ಆದ್ರೂ ವಾಪಸ್ ಕೊಡಿ ಅಂದ್ರೆ ಅದನ್ನು ಕೊಡೋದಕ್ಕೆ ರೆಡಿ ಇಲ್ಲ. ಇನ್ನ ಏಳು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಫ್ಲಿಪ್ಕಾರ್ಟ್ ಅಲ್ಲೇ ಬ್ಲಾಕ್ ಆಗಿದೆ, ಅದನ್ನ ಹೆಂಗೆ ವಿಡ್ರಾ ಮಾಡೋದು? ವಿಡ್ರಾ ಮಾಡೋದಕ್ಕೆ ಆಪ್ಷನ್ನೇ ಇಲ್ಲ. ಫ್ಲಿಪ್ಕಾರ್ಟ್ ಅಲ್ಲೇ ಏನಾದ್ರೂ ಬೈ ಮಾಡ್ಬೇಕು, ಇಲ್ಲ ನಂಗೆ ಫ್ಲಿಪ್ಕಾರ್ಟ್ ಆಪೇ ಯೂಸ್ ಮಾಡಲ್ಲಪ್ಪ, ನಾನು ಡಿಲೀಟ್ ಮಾಡಿದೀನಿ ಸರ್, ಅದಕ್ಕೆ ನಾವೇನು ಮಾಡೋದಕ್ಕಾಗೋದಿಲ್ಲ, ಪಾಲಿಸಿ ಇದೇ ರೀತಿ ಇರೋದು. ಫ್ಲಿಪ್ಕಾರ್ಟ್ ಪಾಲಿಸಿಗಳನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ, ತಿಳ್ಕೊಳ್ಳಿ. ಫ್ಲಿಪ್ಕಾರ್ಟ್ ಅಂತ ಅಲ್ಲ, ಆನ್ಲೈನ್ ಇ ಕಾಮರ್ಸ್ ಏನೇ ಬೈ ಮಾಡಿದ್ರು ಕೆಲವೊಂದಕ್ಕೆ ರೆಸ್ಟ್ರಿಕ್ಷನ್ ನ ಮಾಡಿದ್ದಾರೆ. ಇದಕ್ಕೆ ನಾಲ್ಕು ತಿಂಗಳ ಮುಂಚೆ ಪೋಕೋ ಒಂದ್ ಮೊಬೈಲ್ ತಗೊಂಡೆ, ಅದು ಕೂಡ ಅದೇ ರೀತಿನೇ ಏರ್ಟೆಲ್ ಜೊತೆ ಟೈಅಪ್ ಆಗಿದ್ದಾರೆ. ಏರ್ಟೆಲ್ ಸಿಮ್ ಬಿಟ್ಟು ಬೇರೆ ಯಾವ್ದು ಸಿಮ್ ಹಾಕೋಂಗಿಲ್ಲ ಪೋಕೋ ಮೊಬೈಲ್ಗೆ, ಆ ತರ ಅದನ್ನ ಲಾಕ್ ಮಾಡಿದ್ದಾರೆ. ಕೆಲವಷ್ಟು ಇನ್ಸ್ಟ್ರಕ್ಷನ್ಗಳನ್ನ ನಾವು ನೋಡೋದಿಲ್ಲ, ಪಾಲಿಸಿಗಳನ್ನ ನಾವು ಓದೋದಿಲ್ಲ, ಕೊನೆಗೆ ಎಕ್ಸ್ಚೇಂಜೇ ಇರೋದಿಲ್ಲ ಫೋನ್ದು ಕೂಡ. ಅಂತ ಆಪ್ಷನ್ಗಳನ್ನ ಅವ್ರು ಇಟ್ಕೊಂಡಿದ್ದಾರೆ. ಪಾಲಿಸಿ ಮೆನ್ಷನ್ ಮಾಡಿದೀವಿ ಸರ್, ನೀವು ನೋಡಿಲ್ಲ, ನಿಮ್ ತಪ್ಪು ಅಂತ ಹೇಳ್ಬಿಡ್ತಾರೆ. ಇಲ್ಲಿ ಪಾಲಿಸಿ ಮೆನ್ಷನ್ ಮಾಡಿದ್ರೆ ಓಕೆ ಸರ್, ನಾನು ಫೋನ್ ಎಕ್ಸ್ಚೇಂಜ್ ತಗೊಂಡಿದ್ದೀರಾ, ನನ್ಗೆ ಹೊಸ ಫೋನ್ ಕೊಡಿ ಅಂದ್ರೆ ಅದನ್ನು ಕೊಡೋದಕ್ಕೆ ರೆಡಿ ಇಲ್ಲ. ಕೊನೆಗೆ ಫ್ಲಿಪ್ಕಾರ್ಟ್ ಅವರು ಆ ದುಡ್ಡನ್ನು ಕೊಡೋದಕ್ಕೂ ರೆಡಿ ಇಲ್ಲ, ಅವ್ರ ಹತ್ರನೇ ಮೊಬೈಲ್ ತಗೋಬೇಕು, ಇಲ್ಲ ಬೇರೆ ಏನಾದ್ರು ಪ್ರಾಡಕ್ಟ್ ಬೈ ಮಾಡ್ಬೇಕು ಅಂತ ಅಮೌಂಟ್ ನ ಬ್ಲಾಕ್ ಮಾಡಿದ್ರು. ಅಂಗಡಿನಲ್ಲಿ ಹೋಗಿ ಮೊಬೈಲ್ ಕೇಳಿದ್ರೆ ಅದೇ ಮೊಬೈಲು ಇನ್ನ ಎರಡ್ ಸಾವಿರ ರೂಪಾಯಿ ಕಡಿಮೆಗೆ ಕೊಡೋದಕ್ಕೆ ರೆಡಿ ಇದ್ದಾರೆ. ಬಟ್ ಫ್ಲಿಪ್ಕಾರ್ಟ್ ಅಲ್ಲಿ ದುಡ್ಡು ಲಾಕ್ ಆಗಿದೆ, ಆಪ್ಷನ್ ಇಲ್ಲದೆ ಎರಡ್ ಸಾವಿರ ಎಕ್ಸ್ಟ್ರಾ ಕೊಟ್ಟು ಫ್ಲಿಪ್ಕಾರ್ಟ್ ಅಲ್ಲಿ ಮೊಬೈಲ್ ನ ಬೈ ಮಾಡ್ಬೇಕಾಯ್ತು. ಕೊನೆಗೆ ಈ ವಿಷಯನ ಈವನ್ ಕನ್ಸ್ಯೂಮರ್ ಕೋರ್ಟ್ಗೂ ಹಾಕೋ ಪ್ಲಾನ್ ಮಾಡಿದೆ, ಹಾಕದೆ. ಯಾಕೆ ಅಂದ್ರೆ ಈ ತರ ಮೋಸ ಯಾರಿಗ್ ಬೇಕಾದ್ರೂ ಆಗ್ಬೋದು, ಗೊತ್ತಿಲ್ಲದೆ ಇರೋರ್ಗೆ ಚೀಟ್ ಮಾಡೋರು ತುಂಬಾ ಜನ ಇರ್ತಾರೆ. ಏನ್ ಮಾಡ್ಬೇಕಾಗತ್ತೆ? ಎಷ್ಟೋ ಸಲ ಸರ್ವಿಸ್ ಸೆಂಟರ್ಗೆ ಹೋದ್ರೂ ಏನು ಗೊತ್ತಾಗೋದಿಲ್ಲ. ನಮ್ಮ ಮೊಬೈಲ್ ಹ್ಯಾಕ್ ಆಗಿರ್ಬೋದು, ನಮ್ಮ ಮೊಬೈಲ್ ಇರುವಂತ ಕೆಲವಷ್ಟು ಡೇಟಾಗಳನ್ನ ಹ್ಯಾಕ್ ಮಾಡೋದಕ್ಕೆ ಅವ್ರು ಏನಾದ್ರು ಚಿಪ್ ಏನಾದ್ರು ಫಿಕ್ಸ್ ಮಾಡಿರ್ಬೋದು, ಗೊತ್ತಿಲ್ಲ. ನನ್ನ ಹೊಸ ಮೊಬೈಲ್ ಹೇಗೆ OPEN BOX DELIVERY ನಲ್ಲಿರುವಂತ mobile already use ಆಗಿತ್ತು ಅನ್ನೋ ಒಂದು ಪ್ರಶ್ನೆ ಹುಟ್ಟುತ್ತೆ. ಇದನ್ನೇ ಕನ್ಸ್ಯೂಮರ್ ಕೋರ್ಟ್ ಅಲ್ಲಿ ನಾನು ಪ್ರಶ್ನೆ ಮಾಡಿದ್ದು. ಆ ಕೇಸು ಕೂಡ ಡಿಸ್ಪೋಸ್ ಆಗೋಯ್ತು. ಫ್ಲಿಪ್ಕಾರ್ಟು ನಿಮ್ಮ ದುಡ್ಡನ್ನ ನಿಮ್ಮ ಅಕೌಂಟ್ಗೆ ಹಾಕಿದೆ, ಅಕೌಂಟ್ಗೆ ಹಾಕಿಲ್ಲ ವ್ಯಾಲೆಟ್ಗೆ ಹಾಕಿದೆ ಅಂತ ಡಿಸ್ಪೋಸ್ ಆಗೋಯ್ತು. ಮತ್ತೆ ನಾವು ಕಂಪ್ಲೇಂಟ್ ಮಾಡ್ತೀನಿ, ಅದನ್ನ ನಿಲ್ಲಿಸಬಾರ್ದು. ಯಾಕೆ ಅಂದ್ರೆ ಈ ಕೆಲಸ ಯಾರಿಗ್ ಬೇಕಾದ್ರೂ ಆಗ್ಬೋದು ಮುಂದೆ. ಫ್ಲಿಪ್ಕಾರ್ಟ್ ಮಾಡ್ತಾ ಇರುವಂತದ್ದು ತಪ್ಪು, ಅವರು ದುಡ್ಡನ್ನ ಬ್ಲಾಕ್ ಮಾಡಿದ್ದು ತಪ್ಪು. ಫಸ್ಟ್ ಆಫ್ ಆಲ್ ನನಗೆ ಯೂಸ್ ಮಾಡಿರೋ ಮೊಬೈಲ್ ಕೊಟ್ಟಿದ್ದು ತಪ್ಪು. ಅದನ್ನ ಎಕ್ಸ್ಚೇಂಜ್ ಕೊಡಿ ಅಂದ್ರೆ ಎಕ್ಸ್ಚೇಂಜ್ ಪಾಲಿಸಿನೇ ಇಲ್ಲ ಅಂತ ಹೇಳ್ತಾ ಇರೋ ತಪ್ಪು, ಇಲ್ಲ ಅನ್ಲಾಕ್ ಮಾಡೋದಕ್ಕೆ ಪಾಲಿಸಿ ಇಲ್ಲ ಅಂತ ಹೇಳ್ತಾ ಇರೋ ತಪ್ಪು. ಅದಕ್ಕೋಸ್ಕರ ಸರ್ವಿಸ್ ಸೆಂಟರ್ ವಿಸಿಟ್ ಮಾಡಿ ಅಲ್ಲಿ ಓಡಾಡಿ ಇಲ್ಲಿ ಓಡಾಡಿ ಅಂತ ನಾಲ್ಕೈದು ದಿನ ನಮ್ಮನ್ನ ಸುತ್ತಿಸೋದು ತಪ್ಪು.
ಪ್ಲಸ್ ಕೊನೆಗೆ ನಮ್ಮದು ಮೊಬೈಲ್ಗೆ ನಾವೆಲ್ಲ ಡೇಟಾಗಳೆಲ್ಲ ತಂದು ಕೊಟ್ಟು ಇದು ಫೇಕು, ಇಲ್ಲಿ ಯೂಸ್ ಮಾಡಿರೋ ಮೊಬೈಲ್ ನನಗೆ ಕೊಟ್ಟಿದ್ದೀರಾ ಅಂತ ಎಲ್ಲ ಶೀಟು, ಸರ್ವಿಸ್ ಸೆಂಟರ್ ಶೀಟ್ ಎಲ್ಲ ತಂದು ಕೊಟ್ರು. ಕೊನೆಗೆ ಅವ್ರು ಹೇಳಿದ್ದೇನು, ವ್ಯಾಲೆಟ್ಗೆ ಹಾಕಿರ್ತೀವಿ, ವ್ಯಾಲೆಟ್ ಅಲ್ಲಿರೋ ದುಡ್ಡನ್ನ ಫ್ಲಿಪ್ಕಾರ್ಟ್ ಅಲ್ಲೇ ಬೈ ಮಾಡೋದಕ್ಕೆ ಬಳಸ್ಬೇಕು ಅಂತ ನಮ್ಮ ದುಡ್ಡನ್ನ ಬ್ಲಾಕ್ ಮಾಡಿದ್ದು ತಪ್ಪು. ಇಷ್ಟೊಂದು ತಪ್ಪು ಮಾಡಿದ್ರು ಫ್ಲಿಪ್ಕಾರ್ಟ್ ಅವ್ರಿಗೆ ಶಿಕ್ಷೆ ಆಗಲ್ಲ. ಯಾಕೆ ಅಂದ್ರೆ ದುಡ್ಡಿದೆ, ಎಲ್ಲೋದ್ರು ಬಚಾವ್ ಆಗ್ಬಿಡ್ತೀವಿ, ಹೆಂಗೋದ್ರು ಕೇಸ್ ಗೆದ್ಬಿಡ್ತೀವಿ ಅನ್ನೋ ಧೈರ್ಯ ಅವ್ರಿಗೆ. ಅದನ್ನೇ ಹೇಳ್ತಾ ಇರೋದು, ಜನ ಸ್ವಲ್ಪ ಎಚ್ಚರಿಕೆ ಇರ್ಲಿ. ಏನೇ ಬೈ ಮಾಡ್ಬೇಕು ಅಂದ್ರು ಯಾವುದೇ ಆನ್ಲೈನ್ ಇ ಕಾಮರ್ಸ್ ಅಲ್ಲಿ ಸ್ವಲ್ಪ ಯೋಚನೆ ಮಾಡಿ. ಪಾಲಿಸಿಗಳು ಮಾಡ್ಕೊಂಡ್ಬಿಟ್ಟಿರ್ತಾರೆ, not exchangeable, not returnable, not ಆ ಥರದ್ದು ಏನೇನೋ ಮೆನ್ಷನ್ ಮಾಡಿರ್ತಾರೆ, ನಮಗೆ ಗೊತ್ತಿರಲ್ಲ, ಸಣ್ಣದಾಗಿ ಇನ್ಸ್ಟ್ರಕ್ಷನ್ ಅಂತ ಆಗ್ಬಿಟ್ಬಿಟ್ಟಿರ್ತಾರೆ. ನಾವು ನೋಡೋದಿಲ್ಲ, ಆನ್ಲೈನ್ ಅಲ್ಲಿ ಬೈ ಮಾಡ್ಬಿಡ್ತೀವಿ. ಬೈ ಮಾಡಾದ್ಮೇಲೆ ಫೇಸ್ ಮಾಡ್ಬೇಕಾಗತ್ತೆ ಇಂಥ ಪ್ರಾಬ್ಲಮ್ಗಳನ್ನ. ಫೋನ್ ಕೆಟ್ಟೋಗಿದ್ರು ಎಕ್ಸ್ಚೇಂಜ್ ಕೊಡೋದಿಲ್ಲ, ಅದು ನಮ್ಮ ಪ್ರಾಬ್ಲಮ್ ಅಲ್ಲ ಅಂತಾರೆ, ಸರ್ವಿಸ್ ಸೆಂಟರ್ಗೆ ಹೋಗಿ ಅಂತಾರೆ. ಅಲ್ಲಿಯವ್ರು ಯಾರು ಆನ್ ಮಾಡೋಂತ ನೋಡೋದಕ್ಕಾಗೋದಿಲ್ಲ. ಇವತ್ತು ಫ್ಲಿಪ್ಕಾರ್ಟ್ ಅಲ್ಲಿ ನಾನು ಫೇಸ್ ಮಾಡಿದ ಪ್ರಾಬ್ಲಮ್ ಮುಂದೆ ಯಾರು ಬೇಕಾದ್ರೂ ಫೇಸ್ ಮಾಡ್ಬೋದು. ಆಗಬಾರ್ದು ಇಂಥ ಪ್ರಾಬ್ಲಮ್ ಅನ್ನೋಂಗಿದ್ರೆ ಯೋಚನೆ ಮಾಡಿ, ಎಲ್ಲಿ ಮೊಬೈಲ್ ತಗೋಬೇಕು, ಹೇಗ್ ತಗೋಬೇಕು. ಅಂಗಡಿಗಳಾದ್ರೆ ಅಟ್ಲೀಸ್ಟ್ ಹೋಗಿ ಅಲ್ಲಿ ಆನ್ ಮಾಡಿ ಚೆಕ್ ಮಾಡ್ಕೊಂಡು ತಗೊಂಡ್ಬರ್ತೀವಿ, ಓಕೆ ಇದೆಯೋ ಇಲ್ವೋ ಅಂತ. ಇಲ್ಲ ಆನ್ಲೈನ್ ಅಲ್ಲಿ ತಗೊಂಡಾದ್ಮೇಲೆ ಅವ್ರ ಪಾಲಿಸಿ ಈ ತರ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಎಕ್ಸ್ಚೇಂಜು ಮಾಡೋಂಗಿಲ್ಲ, ಆ ಮೊಬೈಲ್ ಇಟ್ಕೊಳ್ಳೋಂಗೂ ಇಲ್ಲ. ನಮ್ಮ ಪರಿಸ್ಥಿತಿ ಏನು? ಇಂಥದ್ದನ್ನ ಪ್ರಶ್ನೆ ಮಾಡಿ. ಅಲ್ಲೇ ಆದ್ರೂ ಮೋಸಗಳು ಪ್ರಶ್ನೆ ಮಾಡಿ. ಮತ್ತೆ ನಾನು ಪ್ರಶ್ನೆ ಮಾಡ್ತೀನಿ, ಕನ್ಸ್ಯೂಮರ್ ಕೋರ್ಟ್ ಅಲ್ಲಿ ಪ್ರಶ್ನೆ ಮಾಡಿದೀನಿ ಈಗ್ಲೂ ಕೂಡ. ಇದು ತಪ್ಪು ಫ್ಲಿಪ್ಕಾರ್ಟ್ ಅವ್ರು ಮಾಡಿದ್ದು. ನಮ್ಮನ್ನ ಹತ್ರ ಗೋಳುಯ್ಕೊಳ್ಳೋದು ಆಸ್ ಎ ಕನ್ಸ್ಯೂಮರ್ನ ನಮ್ಮಿಂದ ಅವ್ರು ಬದುಕ್ತಾ ಇದ್ದಾರೆ, ಅಂತವ್ರನ್ನ ಗೋಳುಯ್ಕೊಳ್ಳೋದು ತಪ್ಪಲ್ವಾ? ಸುತ್ತಿಸಿದ್ದು ವಾರಾನ್ಗಟ್ಲೆ, ಪ್ಲಸ್ ನಮ್ಮನ್ನ ಬ್ಲಾಕ್ ಮಾಡಿ ನಮಗೆ ಎಕ್ಸ್ಟ್ರಾ ದುಡ್ಡು ಪೇ ಮಾಡೋಂಗ್ ಮಾಡಿದ್ದು ಮೊಬೈಲ್ಗೆ. ಅಂಗಡಿನಲ್ಲಿ ಕಡಿಮೆ ರೇಟಿಗೆ ಸಿಗೋದಕ್ಕೆ ಎರಡ್ ಸಾವಿರ ಎಕ್ಸ್ಟ್ರಾ ಪೇ ಮಾಡ್ಬೇಕು ಅಂತ ದುಡ್ಡನ್ನ ಬ್ಲಾಕ್ ಮಾಡಿದ್ದು ತಪ್ಪಲ್ವಾ? ಇಂಥ ತಪ್ಪುಗಳಿಗೆ ಏನ್ ಶಿಕ್ಷೆ ಆಗ್ಬೇಕು? ಪ್ರಶ್ನೆ ಮಾಡೋ ಕೆಲಸ ನಾನು ಮಾಡ್ತಾ ಇದ್ದೀನಿ. ಇನ್ಮೇಲಾದ್ರೂ ಸ್ವಲ್ಪ ಎಚ್ಚೆತ್ಕೊಳ್ಳಿ. ಏನಾದ್ರೂ ಬೈ ಮಾಡೋದಕ್ಕೆ ಮುಂಚೆ ಆನ್ಲೈನ್ ಅಲ್ಲಿ ಸ್ವಲ್ಪ ಹುಷಾರ್. ಅದರಲ್ಲೂ ಫ್ಲಿಪ್ಕಾರ್ಟು ಬೇರೆ ಬೇರೆ ಇದಾವೆ ಎಮ ಇ ಕಾಮರ್ಸ್ಗಳು, ಆ ಪಾಲಿಸಿಗಳನ್ನ ನೋಡಿ ಏನ್ ಪಾಲಿಸಿ ಇರುತ್ತೆ ಬೈ ಮಾಡೋದಕ್ಕೆ ಮುಂಚೆ. ಬೈ ಮಾಡಾದ್ಮೇಲೆ ಎಕ್ಸ್ಚೇಂಜ್ ಇರೋದಿಲ್ಲ, ನಿಮ್ಗೆ ರೀಪ್ಲೇಸ್ ಇರೋದಿಲ್ಲ, ಕೆಟ್ಟೋಗಿದ್ರು ಕಷ್ಟ ಅನುಭವಿಸ್ಲೇಬೇಕಾಗುತ್ತೆ, ದುಡ್ಡನ್ನ ಬ್ಲಾಕ್ ಮಾಡ್ತಾರೆ. ಇಂಥ ಪ್ರಾಬ್ಲಮ್ಗಳು ಫೇಸ್ ಮಾಡ್ಬೇಕಾಗತ್ತೆ. ಹುಷಾರ್. ಫ್ಲಿಪ್ಕಾರ್ಟ್ ಅಲ್ಲಿ ಏನೇ ಬೈ ಮಾಡ್ಬೇಕಾದ್ರೂ ಹುಷಾರ್ ಅಂತಾನೆ ಹೇಳ್ತೀನಿ. ಬೇಕು ಅದಕ್ಕೆ ಪ್ರೂಫ್ಗಳು ತೋರಿಸ್ತಾ ಇದ್ದೀನಿ. ನಾ ಬೈ ಮಾಡಿದ್ದು ಹದಿನೇಳನೇ ತಾರೀಕಾದ್ರೆ ಹದಿನೇಳನೇ ತಾರೀಕು ಎಂಟನೇ ತಿಂಗಳು, ಹ್ಮ್ ಹದಿನೇಳನೇ ತಾರೀಕು ಎಂಟನೇ ತಿಂಗಳು. ಆದ್ರೆ ಮೊಬೈಲ್ ಯೂಸ್ ಆಗಿರೋದು ಏಳನೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು. ಇಪ್ಪತ್ತು ದಿನ ಹಳೆಯ ಮೊಬೈಲ್ ಕೊಟ್ಟು ನನ್ನನ್ನೇ ಆಟ ಆಡ್ಸಿದ್ರು ಅಂದ್ರೆ ಲೆಕ್ಕ ಹಾಕೊಳ್ಳಿ, ಏನು ಗೊತ್ತಿಲ್ಲದೆ ಇರೋರು ಯಾವ ಮಟ್ಟಕ್ಕೆ ಆಟ ಆಡ್ತಾರೆ, ಆಟ ಆಡಿಸ್ತಾರೆ. ಹುಷಾರಾಗಿರಿ, ಯಾವುದಕ್ಕೂ ಇಂಥದ್ರ ವಿರುದ್ಧ ಹೋರಾಡಿ. ಇನ್ನ ಈ ಥರದ ವಿಷಯಗಳನ್ನ ತಿಳಿಸ್ಕೊಡೋ ಕೆಲಸ ಮಾಡ್ತೀನಿ. ಮತ್ತೆ ಸಿಗ್ತೀನಿ. Thank you, bye.